ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ನಮ್ಮ ಪಯಣ ಯಡಿಯೂರು ಜಿಲ್ಲೆಗೆ, ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋಗೋಣ ಅಂದ್ಕೊಂಡಿದ್ದೀನಿ. ಈಗಾಗಲೇ ನಿಮಗೂ ಎಲ್ಲ ತಿಳಿದಿರತ್ತೆ. ಇದಿರೋದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು, ಹಾಗೆ ಯಡಿಯೂರು ಗ್ರಾಮದಲ್ಲಿ ಇದೆ ಈ ಸ್ಥಳ ಇದೆ. ಇದು ಬೆಂಗಳೂರಿಂದ ಸುಮಾರು ನೂರು ಕಿಲೋಮೀಟ್ರ್ ದೂರದಲ್ಲಿದೆ. ಸಿದ್ಧಲಿಂಗ ಸ್ವಾಮಿಗಳು ಹದಿನೈದನೇ ಶತಮಾನ ಕಂಡಂತಹ ಒಬ್ಬ ಶ್ರೇಷ್ಠ ಮಹಾನ್ ಸಂತ ಮತ್ತು ಪವಾಡ ಪುರುಷರು ಆಗಿದ್ದಾರೆ. ಈಗೂ ಹಾಗೂ ಅವರು ಅಯೋನಿಜರಾಗಿದ್ದಾರೆ. ಈ ಯಡಿಯೂರು ಶಿಂಷಾ ನದಿಯ ತಟದಲ್ಲಿ ಇದೆ. ಸಿದ್ಧಲಿಂಗರು ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ. ಶಿವನು ಲೋಕ ಕಲ್ಯಾಣಾರ್ಥಕವಾಗಿ ಸಿದ್ಧಲಿಂಗ ಸ್ವಾಮಿಯಾಗಿ ಜನಿಸಿ ಬಂದಿದ್ದಾರೆ ಎಂದು ಜನರು ಇಲ್ಲಿ ನಂಬ್ತಾ ಇದ್ದಾರೆ. ಚಾಮರಾಜನಗರದ ಹರದನಹಳ್ಳಿ ಗ್ರಾಮದಲ್ಲ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆ ಎಂಬ ದಂಪತಿಗಳಿಗೆ ಇವರು ಅಯೋನಿಜರಾಗಿ ಸಿಕ್ಕಿದ್ರು ಅಂತ ಹೇಳ್ತಾರೆ. ಅದು ಬಾಳೆಯ ವನದಲ್ಲಿ ಬಾಳೆ ಎಲೆಯ ಮೇಲೆ ಒಂದು ಮಗು ಅವರಿಗೆ ಸಿಕ್ಕತ್ತೆ. ಆ ದಂಪತಿಗಳಿಗೆ ಮಕ್ಕಳಿರಲ್ಲ, ಅವರು ಮಕ್ಕಳಿಲ್ಲದೆ ತುಂಬ ಕೊರಗ್ತಾ ಇರ್ತಾರೆ. ಹಾಗಾಗಿ ಈ ಶಿಶುಗಳು ಅವ್ರಿಗೆ ದೊರೆತಿರೋದು ತುಂಬಾ ಖುಷಿಯಾಗತ್ತೆ. ಹಾಗೆ ಅಶರೀರವಾಣಿ ಒಂದು ನುಡಿಯುತ್ತೆ, ಈ ಮಗು ಎಂಟು ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಸುಖವಾಗಿ ಬೆಳೆದು ನಂತರ ಲೋಕ ಕಲ್ಯಾಣಾರ್ಥಕವಾಗಿ ಅರ್ಪಣೆ ಆಗ್ತಾನೆ ಅಂತ ಒಂದು ಅಶರೀರವಾಣಿ ನುಡಿಯುತ್ತೆ. ಅದು ಹಾಗೇ ಆಗುತ್ತೆ ಕೂಡ. ಸಿದ್ಧಲಿಂಗರು ವಿದ್ಯಾಭ್ಯಾಸ ಮುಗಿಸಿ ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿ ಜನರ ಕಷ್ಟ ಸುಖಗಳನ್ನು ಅರಿತ ಜ್ಞಾನಿಯಾಗಿದ್ದಾರೆ. ಇವರಿಗೆ ತೋಂಟದಾರ್ಯ ಎಂಬ ಹೆಸರು ಬಂದಿದೆ. ಇವರಿಗೆ ತೋಂಟದಾರ್ಯ ಎಂಬ ಹೆಸರು ಬಂದಿದ್ದು ಹಿಂದೆ ಒಂದು ವಿಶೇಷವಾದ ಕಥೆ ಇದೆ, ಅದನ್ನೇನಂತ ನೋಡಿಬಿಡೋಣ. ಇವರು ಒಮ್ಮೆ ಯಡಿಯೂರು ಸಮೀಪ ಕಗ್ಗೆರೆ ಎಂಬ ಪುಟ್ಟ ಗ್ರಾಮದ ಹೊರಗಿನ ತೋಟದಲ್ಲಿ ಧ್ಯಾನಸ್ಥರಾಗಿ ಕುಳಿತಿರ್ತಾರೆ. ಆ ತೋಟ ಒಂದು ಒಕ್ಕಲಿಗರ ಕುಟುಂಬಕ್ಕೆ ಸೇರಿದಂಥದ್ದು. ಆ ತೋಟದ ಮಾಲೀಕ ನಂಬಿಯಣ್ಣ ಮತ್ತು ನಂಬಕ್ಕ ಆಗಿರ್ತಾರೆ. ಅವರು ಬಾಳೆ ಬಾಳೆ ತೋಟದಲ್ಲಿ ಇವರು ಧ್ಯಾನಸ್ಥರಾಗಿ ಕುಳಿತಿರೋದನ್ನು ಗಮನಿಸ್ತಾರೆ. ನಂಬಿಯಣ್ಣ ಅವ್ರಿಗೆ ನಮಸ್ಕಾರ ಮಾಡೋಕ್ಕೋಸ್ಕರ ಅಂತ ತಮ್ಮ ಸಿದ್ಧಲಿಂಗ ಸ್ವಾಮಿಗಳ ಸನ್ನಿಧಿಗೆ ಹೋಗ್ತಾರೆ. ನಮಸ್ಕಾರ ಮಾಡಿ ನೀವು ನಮ್ಮನೆ ಆತಿಥ್ಯಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾರೆ. ಹಾಗಾಗಿ ಹಾಗೆ ಆಗಲಿ, ನಿನಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಬಂದು ಕರಿ, ನಾನು ನಿಮ್ಮನೆ ಆತಿಥ್ಯಕ್ಕೆ ಬರ್ತೀನಿ ಅಂತ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಹೇಳ್ತಾರೆ. ಆದರೆ ವಾಪಸ್ ಬಂದು ಮನೆಗೆ ಬಂದಮೇಲೆ ನಂಬಿ ಅಣ್ಣನಿಗೆ ನೂರಾರು ತಾಪತ್ರೆಗಳು ಶುರು ಆಗಿಬಿಡುತ್ತೆ. ಆ ಊರಿನ ಬೇಡರಿಗೂ ಕಗ್ಗೆರೆ ಗ್ರಾಮಸ್ಥರುಗಳಿಗೂ ಒಂದು ದೊಡ್ಡ ಜಗಳ ಜುಟಿ ಶುರು ಆಗಿಬಿಡುತ್ತೆ. ಅದು ಯುದ್ಧ ಅನ್ನೋ ಮಟ್ಟಕ್ಕೂ ದೊಡ್ಡದಾಗಿ ಬೆಳೆದ್ಬಿಟ್ಟು ಅವ್ರಿಗೆ ನೆಮ್ಮದಿನೇ ಇಲ್ಲದಿದ್ದಂಗೆ ಆಗಿಬಿಡುತ್ತೆ. ಆ ತೊಂದರೆ ತಾಪತ್ರೆಗಳಲ್ಲಿ ನಂಬಿ ಅಣ್ಣ ಇವ್ರನ್ನ ಊಟಕ್ಕೆ ಕರೆದಿದ್ದನ್ನ ಮರೆತೇ ಹೋಗ್ಬಿಡ್ತಾರೆ.
ಹಾಗಾಗಿ ಅವರು ಆ ತೋಟದಲ್ಲೇ ತಪಸ್ಸು ಮಾಡ್ತಾನೆ ಕೂತ್ಕೊಂಡ್ಬಿಡ್ತಾರೆ. ಇದು ಕಳೆದು ಹನ್ನೆರಡು ವರ್ಷಗಳೇ ಕಳೆದು ಹೋಗ್ಬಿಡತ್ತೆ. ಆ ನ ಅದ್ರ ಮೇ ಇವ್ರು ಕೂತಿದ್ದ ಸ್ಥಳದಲ್ಲಿ ಹುತ್ತಗಳು ಬೆಳ್ಕೊಂಬಿಟ್ಟಿರುತ್ತೆ. ಹಾಗಾಗಿ ಜನಗಳ ಗಮನಕ್ಕೂ ಬಂದಿರಲ್ಲ. ಜನಗಳು ಇದೇನಿದು ಹುತ್ತಕ್ಕೆ ಹುತ್ತ ಇಷ್ಟು ದೊಡ್ಡದಾಗಿ ಬೆಳೆದಿದೆ, ಇಲ್ಲಿ ಜ ಹಸುಗಳು ಬಂದು ದಿನ ಹಾಲು ಸುರಿಸ್ಬಿಟ್ಟು ಬೇರೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಜನರಿಗೆ ವಿಶೇಷ ಅನ್ಸ್ ಅನ್ಸ್ಬಿಟ್ಟು ಏನಿದು ಅಂತ ಹತ್ತಿರ ಹೋಗಿ ನೋಡಿದ್ರೆ ಅಲ್ಲಿಂದ ಓಂಕಾರ ಕೇಳ್ತಾ ಬರುತ್ತಂತೆ, ಮತ್ತು ಉಸಿರಾಡ್ತಾ ಇರೋದನ್ನು ಕೇಳ್ತಾ ಬರುತ್ತೆ. ಹಾಗಾಗಿ ಇಲ್ಲಿ ಏನೋ ಒಂದು ವಿಶೇಷ ಇದೆ ಅಂತ ಹೇಳಿ ನಂಬಿ ಅಣ್ಣನಿಗೆ ಹೋಗಿ ಹೇಳ್ತಾರೆ. ನಂಬಿ ಅಣ್ಣ ಅವರನ್ನು ಬಂದು ನೋಡು, ಆವಾಗ ಅವ್ರಿಗೆ ತಕ್ಷಣಕ್ಕೆ ಜ್ಞಾನೋದಯ ಆಗುತ್ತೆ. ಹೌದು, ಇಲ್ಲಿ ನಾನು ಹಿಂದೆ ಒಂದು ಸರ್ತಿ ಸ್ವಾಮೀಜಿಗಳು ಬಂದು ಕೂತಿದ್ರು, ಅವ್ರಿಗೆ ನಾನು ಹಿಂಗೆ ಮನೆ ಕರೆಯೋಕ್ಕೆ ಅಂತ ಮಾತು ಕೊಟ್ಟಿದ್ದೆ, ನಾನು ಬರೋಕ್ಕಾಗಿಲ್ಲದೆ ಹಿಂಗಾಗಿರ್ಬೋದು ಅಂದ್ಕೊಂಡು ತನ್ನ ತಪ್ಪಿಗೆ ಕ್ಷಮಾಪಣೆ ಕೇಳ್ಕೊತಾರೆ ಮನಸ್ಸಿನಲ್ಲೇ. ಹಾಗಾಗಿ ಮತ್ತು ಈ ಹೊಡೆದು ಹುತ್ತದ ಒಳಗಡೆನೆ ಆ ಸ್ವಾಮೀಜಿ ಇದ್ದಾರೆ ಅಂತ ಅವ್ರಿಗೆ ಅನಿಸುತ್ತಲ್ಲ, ಹುತ್ತ ಹೊಡೆಯೋಕ್ಕೆ ಮನಸ್ಸಾಗಲ್ಲ. ಇದರಲ್ಲಿ ತುಂಬ ಹಾವು ಉಪ್ಟೆಗಳು, ಹುಳ ಉಪ್ಟೆಗಳೆಲ್ಲ ಸೇರ್ಕೊಂಡು ಓಡಾಡ್ತಾ ಇರ್ತವೆ. ಅದಕ್ಕೂ ಅವುಗಳಿಗೂ ತೊಂದರೆ ಆಗಬಾರ್ದು ಅಂಥೇಳಿ ಹಾಲನ್ನೇ ತೊಗೊಂಡು ಬಂದು ಸುರಿಸ್ತಾರೆ. ಆ ಹಾಲು ಸುರಿಸಿದ್ರಿಂದನೇ ಆ ಹುತ್ತ ಕರಗಬೇಕು, ಅದು ಅಲ್ಲಿದ್ದಿದ್ದ ಪ್ರಾಣಿ ಪಕ್ಷ ಹುಳ ಉಪ್ಟೆಗಳೆಲ್ಲ ತಾವಾಗೆ ಹೊರಗಡೆ ಹೋಗಬೇಕು ಅಂತ ಅವ್ರದ್ದು ಸಂಕಲ್ಪ ಆಗಿರುತ್ತೆ. ಹಾಗೆ ಮಾಡಿದ್ರಿಂದ ಈಗ ಅಲ್ಲಿ ಹಾವು, ಅಲ್ಲಿ ಏನೇನು ಕಪ್ಪೆ, ಇಲಿ ಏನೆಲ್ಲ ಇರುತ್ತೋ ಏಡಿ ಎಲ್ಲದೂ ಹೋಗಿ ಹೊರಗಡೆ ಹೋಗ್ತವೆ. ಹೋಗ್ಬಿಟ್ಟು ಹುತ್ತನೂ ಸಂಪೂರ್ಣ ಕರಗದ ಮೇಲೆ ಸ್ವಾಮೀಜಿಗಳಿಗೆ ಎಚ್ಚರ ಆಗತ್ತೆ. ಜನನೂ ಅವ್ರನ್ನ ಕ್ಷಮಾಪಣೆ ಕೇಳ್ಕೊಳ್ತಾರೆ. ಹಾಗಾಗಿ ಅವರೆಲ್ಲ ಹನ್ನೆರಡು ವರ್ಷ ತಪಸ್ಸು ಆಚರಿಸಿದ್ರಿಂದ ಅವ್ರಿಗೆ ತೋಂಟದಾರ್ಯ, ತೋಂಟದಪ್ಪ ಅಂತೆಲ್ಲ ಕರೀತಾರೆ. ತೋಂಟದ ಸಿದ್ಧಲಿಂಗ ಸ್ವಾಮೀಜಿ ಅಂತ ಕರೀತಾರೆ. ಆಮೇಲೆ ನಂಬಿ ಅಣ್ಣ ಮತ್ತು ನಂಬಕ್ಕ ಅವ್ರಿಗೆ ಸಕಲವಾಗಿ ಆತಿಥ್ಯನ ಮಾಡಿ ಸತ್ಕರಿಸ್ತಾರೆ. ಈ ಪವಾಡ ಪುರುಷ ಸುಮಾರು ಏಳ್ನೂರ ಒಂದು ವಚನಗಳನ್ನ ರಚಿಸಿದ್ದಾರಂತೆ. ಆ ವಚನಗಳ ಮೂಲಕ ಜನರನ್ನು ಜಾಗೃತಗೊಳಿಸಿದ್ದಾರೆ. ಇವರ ಗದ್ದಿಗೆ ಮೇಲೆ ದೊಡ್ಡ ವಿಭೂತಿ ಇಡಬೇಕು ಅಂತ ಅವರು ಆಗಲೇ ಸಂಕಲ್ಪ ಮಾಡಿದ್ರಂತೆ. ಅವ್ರ ಗದ್ದಿಗೆ ಮೇಲೆ ದೊಡ್ಡ ವಿಭೂತಿ ಗಟ್ಟಿನ ಇಟ್ಟೇ ಅವರ ಸಮಾಧಿ ಮಾಡಿರ್ತಾರೆ. ಇಲ್ಲಿ ಕೊಬ್ಬರಿ ಮಿಠಾಯಿ ಮತ್ತು ಲಾಡು ಪ್ರಸಾದ ಕೂಡ ಸಿಗುತ್ತೆ. ಈ ವಿಚಾರ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಇತಿಹಾಸ ನಡೆದ ಐನೂರು ವರ್ಷಗಳಾದರೂ ಕೂಡ ಈಗಲೂ ಕೂಡ ಪವಾಡಗಳು ನಡೀತಾನೇ ಇದೆ. ಇಲ್ಲಿ ನಿಮ್ಮಲ್ಲಿ ಚಿನ್ನದ ರಥ, ಬೆಳ್ಳಿ ರಥ ಎಲ್ಲ ಇದೆ, ನೀವು ನೋಡಿರ್ತೀರ ಇಲ್ಲಿ. ಮತ್ತು ಶಿವರಾತ್ರಿನಲ್ಲಿ ವಿಶೇಷವಾದಂಥ ಜಾತ್ರೆ ಉತ್ಸವ ಎಲ್ಲ ನಡೆಯುತ್ತೆ. ಇವರು ಗದ್ದುಗೆಗೇರಿದ್ದು ಯುಗಾದಿ ಹಬ್ಬದ ಸಮಯ ಆದ್ದರಿಂದ ಯುಗಾದಿನಲ್ಲೂ ಕೂಡ ವಿಶೇಷವಾದ ಜಾತ್ರೆ ನಡೆಯುತ್ತೆ ಇಲ್ಲಿ. ಕಡೆ ಕಾರ್ತಿಕ್ ಮಾಸದಲ್ಲಿ ಲಕ್ಷ ದೀಪೋತ್ಸವ ಕೂಡ ನಡೆಯುತ್ತೆ. ಮತ್ತು ಜನರುಗಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹಗಳು, ಕಲ್ಯಾಣ ಕಾರ್ಯಗಳೆಲ್ಲ ನಡೀತಾ ಇರುತ್ತೆ. ಇದು ಶಿಂಷಾ ನಟಿ ನದಿ ದಟದ ತಟದ ಮೇಲೆ ಇರೋದಂಥ ಇದು ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಊಟ, ವಸತಿ ಎಲ್ಲ ಸೌಕರ್ಯಗಳು ಕೂಡ ಇದೆ. ಎಲ್ಲ ಮದುವೆ ಕಾರ್ಯಗಳೆಲ್ಲ ನಡೆಯುತ್ತೆ.
ನನ್ನ ಗಂಟ್ಲು ಕಟ್ಕೊಂಡ್.
ಇರೋದ್ರಿಂದ ಅಷ್ಟಾಗಿ ಧ್ವನಿ ಚೆನ್ನಾಗಿ ಬಂದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.